ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು. ಇವತ್ತು ದಸರಾ 2024 ಬೆಳಗಿನ ಜಾವ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡೇಶ್ವರಿ ಅವರ ಪೂಜೆಯನ್ನು ಮಾಡಿ ಸನ್ಮಾನ್ಯ ಶ್ರೀ ಹಂಪ ನಾಗರಾಜರವರು, ಈ ನಾಡಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು ಎಲ್ಲರೂ ಸೇರಿ ಸಂತೋಷದಿಂದ ಉದ್ಘಾಟನೆ ಮಾಡೋರೆ. ಇವತ್ತು ಬೆಳಗಿಂದ ಒಂದಲ್ಲ ಒಂದು ಕಾರ್ಯಕ್ರಮ ಪ್ರಾರಂಭವಾಗಿದೆ. ಇವತ್ತು ಸಂಜೆ ಕೊನೆಯದಾಗಿ 7:30 ಗಂಟೆಗೆ ಮೈಸೂರು ನಗರ ವಸ್ತು ಪ್ರದರ್ಶನ ಪ್ರಾರಂಭವಾಗ್ತದೆ. ಇದನ್ನು ಉದ್ಘಾಟನೆಗೆ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, DK Shivakumar ಸಾಹೇಬರು, ನಮ್ಮ ಟೂರಿಸಂ ಮಿನಿಸ್ಟರಾದ HK Patil ಅವರು ಎಲ್ಲರೂ ಬರ್ತಾಯಿದ್ದಾರೆ. 7:30ಗೆ ಉದ್ಘಾಟನೆ ಆಗ್ತದೆ. ಈ ಸತಿ ವಸ್ತು ಪ್ರದರ್ಶನ ವಿಭಿನ್ನವಾಗಿದೆ, ಅನೇಕ ಕಾರ್ಯಕ್ರಮಗಳಿದೆ. ಆಕರ್ಷಕವಾಗಿ ಅದ್ಧೂರಿಯಾಗಿ ಮಾಡಬೇಕು ಅಂತ ಸಿದ್ದರಾಮಯ್ಯ ಸಾಹೇಬರ ಆದೇಶ ಇರೋದ್ರಿಂದ ಈ ಬಾರಿಯ ಮೈಸೂರು ನಗರ ವಸ್ತು ಪ್ರದರ್ಶನ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ವಿ, ನಡೆಸ್ತಾ ಇದ್ದೀವಿ. ಇವತ್ತು ಈ ಎಕ್ಸಿಬಿಷನಲ್ಲಿ ತಾವು ನೋಡಿರ್ಬೋದು, ಒಳಗೆ ಬಂದ ತಕ್ಷಣ ಹೂವಿನ ಒಂದು ಬೊಕ್ಕೆಗಳನ್ನು ಮಾಡಿ ಬೇರೆ ಬೇರೆ ರೀತಿಯಲ್ಲಿ ವಿವಿಧ ಇದು ಮಾಡ್ತಾಯಿದ್ವಿ. ವುಡನ್ ಪ್ಯಾಲೇಸ್ ಅಂತ ಹೇಳಿ ಆ ಕಾಲದ ಮಹಾರಾಜರ ಕಾಲದ ವುಡನ್ ಪ್ಯಾಲೇಸ್ ಫೇಶಿಯ ಕೊಟ್ಟು ಒಳಗೆ ಬ್ರ್ಯಾಂಡ್ ಮೈಸೂರು ಅಂತ ಮಾಡ್ತಾಯಿದ್ವಿ. ಬ್ರ್ಯಾಂಡ್ ಮೈಸೂರೊಳಗೆ ಅನೇಕ ಒಂದೇ ಸೂರಲ್ಲಿ ಮೈಸೂರು ನಗರದಲ್ಲಿ ಉತ್ಪಾದನೆ ಆದಂಥ ಎಲ್ಲ ಪದಾರ್ಥಗಳು ಸಿಗಬೇಕು. ಅದು ಯಾವ ರೀತಿ ಇರ್ತದೆ, ಹೆಂಗಿರ್ತದೆ, ಯಾವ ರೀತಿ ಪ್ರೊಡಕ್ಷನ್ ಮಾಡ್ತೀವಿ ಅಂತ ಅಲ್ಲಿ ತೋರಿಸ್ತಾ ಇದ್ದೀವಿ. ಅದು ಕೂಡ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಉದ್ಘಾಟನೆ ಮಾಡ್ತಾಯಿದ್ದಾರೆ. ಹಾಗೆಯೇ ಸರ್ಕಾರಿ ಸ್ಟಾಲ್ಸ್ಗಳು ಅತಿ ಹೆಚ್ಚು ಸ್ಟಾಲ್ಸ್ಗಳು ಈ ವರ್ಷ ಬಂದಿದೆ. ಇವತ್ತೇ ಬಹುತೇಕ ಸ್ಟಾಲ್ಸ್ಗಳು ನಾವು ಉದ್ಘಾಟನೆಗಳ ಮಾಡ್ತಾಯಿದ್ದೀವಿ. ಖಾಸಗಿ ಸ್ಟಾಲ್ಸ್ಗಳು ಬಂದ್ಬಿಟ್ಟಿದೆ. ಪ್ರತಿ ವರ್ಷ ನಾವು ನೋಡ್ತಾ ಇದ್ವಿ, ವಸ್ತು ಪ್ರದರ್ಶನದಲ್ಲಿ ಉದ್ಘಾಟನೆಗೆ ಬಂದಾಗ ಮುಖ್ಯಮಂತ್ರಿಗಳು ಖಾಲಿ ಸ್ಟಾಲ್ಸ್ಗಳು ಇರ್ತಾಯಿತ್ತು. ಬಟ್ ಈ ಸಂದರ್ಭದಲ್ಲಿ ಈ ವರ್ಷ ಆ ರೀತಿ ಆಗಿಲ್ಲ. ಫುಲ್ ಫ್ಲೆಡ್ಜಾಗಿ ವಸ್ತು ಪ್ರದರ್ಶನ ಉದ್ಘಾಟನೆ ಆಗ್ತಾಯಿದೆ. ನಾನು ಈ ಸಂದರ್ಭದಲ್ಲಿ ಸಾರ್ವಜನಿಕರು ಕೇಳ್ಕೊಳ್ಳೋದಿಷ್ಟೇ, ತಾವು ಬನ್ನಿ ವಸ್ತು ಪ್ರದರ್ಶನಕ್ಕೆ ನೋಡಿ. ಮತ್ತು ಈ ವರ್ಷ ವಸ್ತು ಪ್ರದರ್ಶನದಲ್ಲಿ ಪ್ಲಾಸ್ಟಿಕ್ ಮುಕ್ತ ವಸ್ತು ಪ್ರದರ್ಶನ ಅಂತ ಘೋಷಣೆ ಮಾಡಿದ್ದೀವಿ. ತಾವು ಇದಕ್ಕೆ ಸಹಕರಿಸಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಈ ದಸರಾ ಈ ನಾಡಿನ ಸಮಸ್ತ ಜನರಿಗೆ ದೇವಿ ಚಾಮುಂಡಿ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೇನೆ. ನಮ್ಮ ಕಮರ್ಷಿಯಲ್ ಮಳಿಗೆಗಳು 153 ಇದೆ. ಮತ್ತು 33 ಸರ್ಕಾರಿ ಮಳಿಗೆಗಳಿವೆ. ಅದರ ಜೊತೆ ಜೊತೆಯಲ್ಲಿ ಫುಡ್ ಕೋರ್ಟ್ಸಲ್ಲಿ ಸುಮಾರು ಒಂದು 60ರಿಂದ 80, 60-70 ಫುಡ್ ಮಳಿಗೆಗಳಿವೆ. ಇದೇ ರೀತಿ ಅನೇಕ ಜಾಗದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡ್ಕೋತಾ ಇದ್ದೀವಿ.
ಸರ್, ವಿಶೇಷವಾಗಿ 9 ದಿವಸದಲ್ಲಿ ಏನಿಲ್ಲ, ಎಂಟ್ರೆನ್ಸ್ ಫೀಸ್ ಏನಿರ್ಬೋದು ಸರ್?
ಇಲ್ಲಿ 9 ದಿವಸ ಎಲ್ಲ, ಇದು 90 ದಿವಸ ನಡೀತದೆ. ಇದು 35 ರೂಪಾಯಿ ಫೀಸ್ ಟಿಕೆಟ್ ಮಡಗಿದ್ದೀವಿ. 35 ರೂಪಾಯಿ ದೊಡ್ಡವರಿಗೆ, 20 ರೂಪಾಯಿ ಚಿಕ್ಕ ಮಕ್ಕಳಿಗೆ.